ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ರಾಮನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ದೊಡ್ಡಬಸಪ್ಪನವರು ಮಾತನಾಡಿದರು.
ಮಹಾಪರಿನಿರ್ವಾಣ ದಿನ ಅಂದರೆ ಶೋಕಾಚರಣೆಯ ದಿನ ಅಂತಕ್ಕಂಥದ್ದು ಬಹಳ ದುಃಖಕರ ವಿಚಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಹಾಗೆಯೇ ಅನೇಕ ಗಣ್ಯರು ಅಲ್ಲಿದ್ದರು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
1891 ಏಪ್ರಿಲ್ 14ರಂದು ಜನಿಸಿ ಡಿಸೆಂಬರ್ 6, 1956ರಲ್ಲಿ ಕೊನೆಯುಸಿರೆಳ್ತಾರೆ. ಕೇವಲ 65 ವರ್ಷಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯ 65 ವರ್ಷಗಳಲ್ಲಿ ಇಡೀ ವಿಶ್ವ, ಇಡೀ ಜಗತ್ತು ನಿಬ್ಬೆರಗಾಗುವಂತಹ ತಮ್ಮ ಬೌದ್ಧಿಕ ಶಕ್ತಿಯನ್ನ ಅನಾವರಣಗೊಳಿಸಿ.
ಮಾಧ್ಯಮದವ್ರು ದಯವಿಟ್ಟು ಯಾರು ಅವ್ರನ್ನ ಕೇಳೋದಿಲ್ಲ ನೋಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕೊಡುವಂತ ಮರ್ಯಾದೆ ನೋಡ್ರಿ. ಈ ಇಡೀ ನಮ್ಮ ತಾಲೂಕಿನಾಗ ಹೆಂಗೈತಿ ಇಲ್ಲಿ? ಅಲ್ಲಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದ ಇಡೀ ಅವ್ರ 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 ಹೆಸರು ಹೇಳಿ ಇವರೆಲ್ಲ ನೌಕರಿ ತಗೊಂಡಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ ಅವ್ರ ಹೆಸರಲ್ಲಿ ನೌಕರಿ ತಗೊಂಡಾರ. ಆದ್ರೆ ಎಷ್ಟು ಮಂದಿ ಇವ್ರು ಬಾಬಾ ಸಾಹೇಬ್ ಎಷ್ಟು ಗೌರವ ಕೊಡ್ತಾರೆ ನೋಡ್ರಿ ಇಡೀ ನಮ್ಮ ತಾಲೂಕಿನಾಗ. ಅಂಬೇಡ್ಕರ್ ಇದು ಭವನ ಕಟ್ಟಾರ, ಅಲ್ಲಿ 2-3 ಕಿಲೋಮೀಟರ್ ಹೋಗ್ಬೇಕು. ಎಲ್ಲಿ ಅಂಬೇಡ್ಕರ್ ಎಲ್ಲಿ ಎಲ್ಲಿ ಇಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಾಗ ಎಲ್ಲಿ ಆತನ ಬರೀ ಹೆಸರು ಹೇಳಿ ನೌಕರಿ ತಗೊಂತಾರ, ಆತನ ಹೆಸರು ಹೇಳಿ ಇದು ಮಾಡ್ತಾರ ಹೊರತು ಯಾರನ್ನ ಪರಿಗಣನೆ ಮಾಡಲ್ಲ. ನೀವು ಅಧಿಕಾರಿ ವರ್ಗದವರು ಏನಂದ್ರೆ MLA ಎಲ್ಲಿ ಮೀಟಿಂಗ್ ಕಟ್ತಾರೆ ಅಲ್ಲಿ ಕಟ್ಟಿ ಅವ್ರು 10-10 20-20 ಕೋಟಿ ಮನೆ ಕಟ್ಸಕ್ ಮಾತ್ರ ಮಾಡ್ತೀರಿ. ಬಾಬಾ ಸಾಹೇಬ್ ನೀವು ಅಧಿಕಾರಿ ವರ್ಗದವರು ಒಂದು 2 ತಿಂಗಳು ಮನಸ್ಸು ಮಾಡಿದ್ರೆ ಸಾಕು, DC tahsildar ಆತಗೊಂದು ಒಳ್ಳೆ ಒಂದು ಅವಕಾಶ ಕೊಟ್ಟಂಗ ಆಕತಿ. ಆತನ ಹೆಸರು ಹೇಳಿ ನೀವು ನೌಕರಿ ತಗೊಂಡಿರಿ, ಆದ್ರೆ ಯಾರು ಆತನ ಪಾಲನೆ ಮಾಡೋದಿಲ್ಲ. ಹಿಂಗೈತಿ ನೋಡ್ರಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಂಬೇಡ್ಕರ್ ಇದ್ರದ್ದು ಕೆಲಸ. ಇದನ್ನ ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.